ಗೈಸ್, ನೇನೆ
ನೋಡಿ ಗಾಯ್ಸ್, ನಮ್ಮ
ಏನು ಹೇಳ್ತೀಯ, ಮಾತಾಡ್ತಾ ಇದ್ದೀನಿ ಗೈಸ್. ಇವಳು ಆಡ್ತಾಳೆ. ನಸೀಬಾ, ಹ್ಞೂ ಇದೇ ಬರೋದು. ಇನ್ನೊಂಚೂರು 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 ಇನ್ನೊಂಚೂರು.
ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ, ಕೇಳ್ಬೇಕು ತಾನೆ.
Hi hello good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಂತಂದರೆ, ನಾನು ಮತ್ತು ನನ್ನ ಫ್ರೆಂಡ್ ಹರ್ಷಿ ಮಾದಪ್ಪನ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಅದೇ ಇವತ್ತಿನ ವ್ಲಾಗು. ಸ್ವಲ್ಪ ಫನ್ನಾಗಿರುತ್ತೆ, ಅವಳಿದ್ರೆ ಟೈಮ್ ಸ್ಪೆಂಡ್ ಆಗೋದೇ ಗೊತ್ತಾಗಲ್ಲ. ಯಾಕಂದರೆ ಅಷ್ಟು ಮಜಾ ಮಾಡ್ತೀವಿ ಅವಳ ಜೊತೆ, ಅಷ್ಟು ಮಾತಾಡ್ತೀವಿ, ತುಂಬ ಫನ್ನಿಯಾಗಿರುತ್ತೆ ವ್ಲಾಗ್ ಹೇಳಬೇಕಂತಂದರೆ. ಇವತ್ತು ಅಪ್ಲೋಡ್ ಮಾಡಿರೋದು ಕೂಡ ಅಷ್ಟೇ ಫನ್ನಿ ಆಗೈತೆ ವ್ಲಾಗು. ಆ್ಯಂಡ್ ಇನ್ನೊಂದು, ನಾನು ಇವತ್ತು ಜಸ್ಟು ಬೆಳಗ್ಗೆ ನಾನು ಬಂದಿದ್ದು ನಮ್ಮಮ್ಮ ಮನೆಗೆ. ನಾನು ಹಂಪಾಪುರದಲ್ಲೇ ಇದ್ದೆ. ಸಂಜು ಕೂಡ ಇವತ್ತು ಬೆಳಿಗ್ಗೆ ಬೆಂಗಳೂರಿಗೆ ಹೊರಟ. ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದೆ. ನಾನು ನಿಮ್ಗೆ ಹೇಳಿದ್ನಲ್ಲ ಮೈಸೂರಲ್ಲಿ ಏನೋ ಕೆಲಸ ಇದೆ ಹೋಗಬೇಕು ಅಂತ. ಸೊ ಹೋಗಿದ್ದು ನಾವು, ಹೋಗಿದ್ದು ಬಂದು. ಬಟ್ ಅದು ನಮ್ಮ ಕೆಲಸ ಮುಗಿಲಿಲ್ಲ, ಇನ್ನೂ ನೆಕ್ಸ್ಟ್ ಟೈಮ್ ಕೂಡ ಹೋಗಬೇಕು, ನೋಡೋಣ ಯಾವಾಗ ಹೋಗ್ತೀನಿ ಅನ್ನೋದನ್ನು. ಆ್ಯಂಡ್ ನಾನು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟೆ ಮೈಸೂರಿಗೆ ಹೋದಾಗ. ನಾವು ಬೆಳಿಗ್ಗೆ ಏಳುವರೆಗೇನೋ ಹೋಗಿದ್ದಕ್ಕೆ ಸಂಜೆ ನಾವು ಆರೂವರೆಗೇನೋ ಬಂದು ಅಷ್ಟೊತ್ತವರೆಗೂ ಕೆಲಸ ಹಿಡೀತು. ಸಿಕ್ಕಾಪಟ್ಟೆ ಬಿಸಿಲಲ್ಲಿ ನಮಗಂತೂ ಸುತ್ತಿ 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 ಸಾಕಾಯಿತು. ನಾನು ಹುಷಾರ ತಪ್ಪಿಟ್ಟೆ ಸೀರಿಯಸ್ಲಿ. ಬಂದು ನಾನು ಆರೂವರೆಗೇನೆ ಮಲ್ಕೊಬಿಟ್ಟೆ. ಮಲಗಿ ನಾನು ಎದ್ದಿದ್ದೆ ಒಂಬತ್ತುವರೆಗೋ ಎಂಟೂವರೆಗೋ ಏನೋ ಎದ್ದೆ. ಅಷ್ಟೊತ್ತವರೆಗೂ ನನಗೆ ಆಗಲೇ ಇಲ್ಲ, ಸೀರಿಯಸ್ಲಿ ಮಲ್ಕೊಬಿಟ್ಟೆ ನಾನು. ನಾನೇನು ಊಟ ಮಾಡಲಿಲ್ಲ, ಹೊರಗಡೆನೇ ಆಗಲಿಲ್ಲ. ಯಾಕಂದರೆ ಅಲ್ಲಿ ಎಗ್ ರೈಸ್ ತಿಂದ್ವಲ್ಲ, ಅವ್ನು ವಿನಿಗರ್ ಜಾಸ್ತಿ ಹಾಕ್ಬಿಟ್ಟಿದ್ದ ಅನ್ಸುತ್ತೆ. ನಂಗೆ ಒಂಚೂರು ಇಷ್ಟ ಆಗಲಿಲ್ಲ ಸೀರಿಯಸ್ಲಿ. ಬಂದು ಮಲ್ಕೊಂಡಿದ್ದೆ ಆಯಿತು. ಮತ್ತೆ ಇನ್ನೊಂದ್ಸಲ ಹೋಗ್ಬೇಕು, ನೋಡೋಣ. ನಾನೇ ಹೋಯ್ತೀನಿ, ಇಲ್ಲ ಅಂತಂದರೆ ಸಂಜುನ ಕಳಿಸ್ಬಿಡ್ತೀನಿ. ನನಗಂತೂ ಆಗಲ್ಲ ಅಲ್ಲೆಲ್ಲ ಸುತ್ತಾಡೋದಕ್ಕೆ. ಇವಾಗ ನಾವು ಮಾದಪ್ಪನ ಟೆಂಪಲ್ಗೆ ಹೋಗ್ತೀವಂತೀವಲ್ಲ, ಬನ್ನಿ ಹೋಗೋಣ, ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಮೂವ್ ಆಗುತ್ತೆ ಅಂತ. ಹರ್ಷಿ ಇರ್ತಾಳಲ್ಲ ಮಾತ್ರ ಸೀರಿಯಸ್ಲಿ ಫನ್ನಿಂದನೇ ಎಂಡ್ ಆಗೋದು. ತುಂಬ ಎಂಟರ್ಟೈನ್ಮೆಂಟ್ ಇರುತ್ತೆ ಈ ವ್ಲಾಗು, ಮಿಸ್ ಮಾಡಿದೆ ನೋಡಿ. ನಿಮ್ಗೆ ಹೇಳಿದ್ನಲ್ಲ ನಾನು ಮಾದಪ್ಪ ಟೆಂಪಲ್ಗೆ ಹೋಗ್ಬೇಕು ಅಂತ, ಬಂದ್ಲು ನೋಡಿ ಹರ್ಷಿ. ಹೊರಡ್ಬೇಕು, ಆದರೆ ನಮ್ಮಮ್ಮ ಬರಲ್ಲ ಅಂತಂದ್ರು. ಇವಾಗ ನೋಡಿದ್ರೆ ನಾನು ಬರ್ತೀನಿ ಇರು ಅಂತಂತವ್ರೆ. ಅದಕ್ಕೆ ಅವ್ರು ಬರೋವರೆಗೂ
ಅದಕ್ಕೆ ನಾನು ತಿಂಡಿ ತಿನ್ನೋದನ್ನು ಬಿಟ್ಟು ಬಂದಿದ್ದೀನಿ ಇವಳಿಗೋಸ್ಕರ. ಇವಳು ಇವಾಗ
ನಾವು ಬೇಗ ಹೋಗೋಣ ಬಾ, ಬೇಗ ಹೋಗ್ಬಿಡೋಣ ಅಂತ ಅನ್ಕೊಂಡು ಕರ್ಸ್ದೆ, ಬಸ್ ಐತೆ ಬಾ ಹೋಗೋದ ಅಂತ. ನಮ್ಮಮ್ಮ ನೋಡಿದ್ರೆ ಫೋನ್ ಮಾಡಿದ್ರೆ ನಾನು ಬರ್ತೀನಿ ಇರು, ಇನ್ನೇನು ಬಂದೆ ಅಂತಂತವ್ರೆ. ಸೊ ಅದಕ್ಕೆ ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ವೆಯ್ಟ್ ಮಾಡ್ತೀವಿ, ಬಂದಮೇಲೆ ಒಟ್ಟಿಗೆ ಹೋಗೋದ. ಅವರು ಬಂದರೆ ಒಂದು ರೀತಿಲಿ ಸರಿ ಹೋಗೋಕ್ಕೆ. ಅದಕ್ಕೆ
ನಿತ್ಯ, ನಾಷ್ಟ ಮಾಡಾಯ್ತಾ?
ಮಾಡ್ತಿದ್ದೀನಿ ಈಗ.
ನೀನ್ ಮಾಡಕ್ ನಿಮ್ಮ ಅಮ್ಮ ಸ್ನಾನ ಮಾಡ್ಕೋಬೋದು.
ಅದ್ಯಾವುದೋ ಪಿಕ್ಚರಲ್ಲಿ ಹೇಳ್ತಾರ, ಬಡೇ ಇಲ್ಲ ಫ್ರೆಂಡ್, ಸತೀಶ ಪಿಕ್ಚರಲ್ಲಿ ಹಂಗೆ ಬಡೇ ಇಲ್ಲ ಫ್ರೆಂಡ್ ನೀನು.
ಗೈಸ್, ಬಂದು ಇಲ್ಲಿ ನೋಡಿ, ಇಲ್ಲಿ ಟೀ ಕೊಡ್ತೀನಿ ಅಂತ ಸೆಪ್ಪೆ ಮಾಡಿ ಮಡ್ಗೋಳೆ. ಇವಳು ಟೀನ ಕುಡ್ದು, ಸಾರಿ ಕಾಫಿ ಅಂತೆ ನೋಡಿ ಹೆಂಗ್ ಮಾಡೋಳು ನೋಡಿ.
Coffee coffee
ನೋಡಿ ಇಲ್ಲೇ ನಿಂತೋಳೆ.
coffee coffee guys, ಹೆಣ್ಣು ನೋಡೋ ಶಾಸ್ತ್ರ ಹರ್ಷಿತನ್ನ ನೋಡಕ್ ಬಂದಿದ್ದೀವಿ
ಚೆನ್ನಾಗಿಲ್ಲ ಹುಡುಗಿ, ಪರವಾಗಿಲ್ಲ ನೋಡಕ್ಕೆ.
ಗೈಸ್. ಒಂದು ನಿಮಿಷ ಈ ಕಡೆ ತೋರಿಸ್ತೀನಿ.
ಗೈಸ್, ಅದಕ್ಕೆ ಹೇಳೋದು ಯಾವ ಫ್ರೆಂಡ್ಸ್ಗೂ ಏನು ಹೆಲ್ಪ್ ಮಾಡಬಾರ್ದು ಅಂತ. ಬಿಸಿಲು ಅಂದ್ಬಿಟ್ಟು ನಾನು ಪಾಪ ವೇಲ್ ಕೊಟ್ಟರೆ ಅವಳು ಒಬ್ಳೇ ಓಸ್ಕೊಬತ್ತವಳೆ ನೋಡಿ. ನನಗೂ ಸ್ವಲ್ಪ ಕೊಡ್ಬೇಕು ತಾನೆ ಬಿಸಿಲು ಅಂತ ಕೊಟ್ಟರೆ. ಎಂಥ ಎಂಥ ಫ್ರೆಂಡ್ಸು ಇವ್ರುಗಳೆಲ್ಲ ಫ್ರೆಂಡ್ಸು ನಮಗೆ. ಆಮೇಲೆ ಗೈಸ್ ಮನೆಗೆ ಬಂದಮೇಲೆ ಸುಮ್ಮನೆ ಕುತ್ಕೊಳ್ಳೋದ್ಬಿಟ್ಟು ನಮ್ಮ ಅಮ್ಮಂಗೆಲ್ಲ ಹಾಕ್ಕೊಡ್ತಾಳು ಒಂದು ಕಡೆಯಿಂದ ಕುತ್ಕೊಂಡು ಕುತ್ಕೊಂಡು, ಹಂಗೆ ಆಂಟಿ ಹಿಂಗೆ ಆಂಟಿ ಅಂದ್ಕೊಂಡು. ನಾನು ಈ ಸತಿ ಬಂದಾಗ ಅಲ್ಲ ಆಯ್ತು ಕುತ್ಕ, ನಾನು ಈ ಸತಿ ಹೋಗಿದ್ದಾಗ ಅವ್ರ ಅಮ್ಮನ್ಗೆ ಹಾಕ್ಕೊಟ್ಟಿದ್ನಲ್ಲ, ಎಲ್ಲ ರಿವೆಂಜ್ ತೀರ್ಸ್ಕೊತವಳೆ.
ಮಾಡ ಕೆಲಸ ತಾನೇ ಹೇಳಿದ್ದೀನಲ್ಲ.
ನಿಮ್ಮ ಫ್ರೆಂಡ್ಸು ಇದೇ ಥರ ಮಾಡ್ತಾರ ನಿಮಗೆ? ನೋಡಿ ಎಂಥ ಫ್ರೆಂಡ್ಸ್ ಸಿಕ್ಕೋರು ನಮಗೆ. ನಾನು ಇವಳನ್ನ ಅಯ್ಯೋ ನಾಲ್ಕನೇ ಕ್ಲಾಸಿಂದ ನನಗೂ ಏನು ಏನದು ಸೌರ್ಸ್ಕೊಂಡು ಸೌರ್ಸ್ಕೊಂಡು
ಓಯ್, ನನಗೆ ನಿನ್ನನ್ನು ಸೋರ್ಸ್ಕೊಂಡು ಸಾಕಾಗೈತೆ ನಡಿ.
ಸಾಕಾಗೋಯ್ತೆ ಗೈಸ್. ನಾಲ್ಕನೇ ಕ್ಲಾಸಿಂದನು ನಾಲ್ಕನೇ ಕ್ಲಾಸಿಂದನೂ ಇದೇ ಬಾಳು.
ಓ ಹೆವಿ ಬಿಸ್ಲಪ್ಪ,
ಅಲ್ಲಲ್ಲಿ ಬಿಸಿಲು ಲೈ ನನಗೂ ಸ್ವಲ್ಪ ಕೊಡು.
ಹೆವಿ ಬಿಸ್ಲು. ನನಗೆ ಆಗಲ್ಲ, ನನಗೆ ಸಾಲ್ತ ಇಲ್ಲ, ನಂಗೆ ಕೊಡಲ್ಲ.
ಆಟೋ ಯಾವುದು ಸಿಗಲಿಲ್ಲ ಅಂತ ನಾವು ಆಟೋ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ನಾವು ಫೈನಲಿ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಈಚೆ ಕೂತಿದ್ದೀವಿ. ಅಂದರೆ ಆಟೋಗೆ ಮತ್ತೆ ವೆಯ್ಟ್ ಮಾಡಿಕೊಂಡು. ಇವನ ಹೆಸರು ಮಾಲಿಂಗ ಅಂತ, ನಮ್ಗೆ ಅಲ್ಲೇ ಫ್ರೆಂಡ್ ಆಗಿದ್ದು. ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಗೊತ್ತಾ, ತುಂಬ ಕ್ಯೂಟಾಗಿ ಮಾತಾಡ್ತಾನೆ ಆ್ಯಂಡ್ ಅಷ್ಟೇ ಕ್ಯೂಟಾಗೂ ಕೂಡ ಇದ್ದಾನೆ. ನಾನು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅರ್ಷಿ ಮನೆಗೆ ಹೋದೆ ನಾನು. ಅಲ್ಲ ಗೈಸ್, ವಿಡಿಯೋ ಆನ್ ಮಾಡೋದೇ ತಡ, ನಾನು ಹೇಳಲಿ ಬಿಡ್ಲಿ, ಇವಳಿಗೆ ಇವಳಿಗೆ ಏನು ಬರ್ತದೆ ಅದನ್ನು ಅವಳೇ ಹೇಳ್ಬಿಡ್ತಾಳೆ ಗೈಸ್. ಏನಾದರೂ ಸರಿ ಇವಳೇ ಹೇಳ್ಬಿಡ್ಬೇಕು ಫಸ್ಟು. ವಿಡಿಯೋ ಆನ್ ಮಾಡ್ತಿದ್ದಂಗೆ ಏನು ಇವಳು ಹೇಳ್ತಾಳೆ ಗೈಸ್ ಅಂತ, ನಾನು ಹೇಳ್ತಿದ್ದೀನಿ ಗೈಸ್ ಅಂತ. ಆಮೇಲೆ ನೋಡಿ, ನಾನು ಎಲ್ಲರನ್ನೂ ಈ ಸಲ ಮೀಟ್ ಮಾಡಿದ್ದೀನಿ. ನಿನ್ನೆ ಸಹನನ್ನ, ಇವತ್ತು ಹರ್ಷಿತನ ಹರ್ಷಿತನ ಆಗಲೇ ಮೀಟ್ ಮಾಡಿದ್ದೀನಿ. ರಕ್ಷಿನೂ ಮೀಟ್ ಮಾಡಬೇಕಾಗಿತ್ತು, ನಿನ್ನೆ ಬಂದಿದ್ಲಂತೆ ಕೇರ್ ನಗರಕ್ಕೆ, ಬಟ್ ಮೀಟ್ ಮಾಡೋಕ್ಕಾಗಲಿಲ್ಲ. ಇವತ್ತು ಮಿಸ್ ಮಾಡದೆ ಹೇಮನ್ ಮನೆಗೆ ಹೋಗ್ಬೇಕು ಅಂತ ನಾವು ಪಣ ತಟ್ಬಿಟ್ಟಿದ್ದೀವಿ. ಜ್ಯೂಸ್
ಜ್ಯೂಸ್ನ ಕೊಟ್ಟಿದ್ದೀನಿ ಕುಡಿ ಅಂತ, ಚೆಲ್ಕಂಡೆಲ್ಲ ಹಾಳು ಮಾಡ್ತಾವಳೆ. ದುಡ್ಡು ಕೊಟ್ಟಿಲ್ವಾ ಬೊಕ್ಕಾಯಿಸೋದಕ್ಕೆ? ಥೂ ಕರ್ಮ.
ಜ್ಯೂಸ್ ಚೆಲ್ಲೋಯ್ತು ಗೈಸ್. ಜ್ಯೂಸ್ ಕೊಟ್ಟವಳೆ ತಣ್ಣಗಾಗ್ಲಿ ಅಂತ. ನಾನು ಅದಕ್ಕೆ ಹೇಳ್ದೆ ಜ್ಯೂಸ್ ಎಲ್ಲ ಏನಕ್ಕೆ ಕೊಟ್ಟೆ, ಹೇಮನ್ ಮನೇಲಿ ಏನು ತಿನ್ನೋಕ್ಕಾಗಲ್ಲ ಕುಡಿಯೋಕ್ಕಾಗಲ್ಲ ಅಂತ ಹೇಳ್ದೆ ಗೈಸ್ ನಾನು. ಗೈಸ್ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಹೆಂಗೆ ಅಂದರೆ ಒಂಥರ ಫೈಟು.
ತಿನ್ಕೊಂಡ್ ಬರ್ತೀನಿ.
ಈಗ ಇವಳು ಮನ್ ನಮ್ಮ ಮನೆಗೆ ಬಂದಿದ್ಲಲ್ವಾ, ನಾನು ಇವಳ ಮನೆಗೆ ಬರಲೇಬೇಕು, ಅದೊಂಥರ ರೂಲ್ಸು ನಮ್ಮ ಗ್ಯಾಂಗಲ್ಲಿ. ನಾವೊಬ್ರು ಮನೆಗೆ ಹೋದರೆ ಇವ್ರು ಹೋಗ್ಲೇಬೇಕು, ನಾವು ಅವ್ರನ್ನ ಮಾತಾಡ್ಸ್ರೆ ಇವ್ರನ್ನೂ ಮಾತಾಡಿಸ್ಲೇಬೇಕು, ನಾವು ಅವ್ರನ್ನ ಮೀಟ್ ಮಾಡಿದ್ರೆ ಇವ್ರನ್ನ ಮೀಟ್ ಮಾಡಲೇಬೇಕು. ಹಿಂಗೇನೆ
ಮಾಡ್ಲಿಲ್ಲ ಅಂದ್ರೆ ಬುಡ ಸೀನೇ ಇಲ್ಲ, ಮಾತಾಡ್ಸೋದು.
ಏನು ಗೊತ್ತಾ ಗೈಸ್, ಮುಖ ಎಲ್ಲ ಅದೇನೋ ಅಂತಾರೆ ನಮ್ಮ ಸೈಡಲ್ಲಿ ತಿಪ್ಪುರ್ ದೆಗ್ನಾಳು ಅಂತ, ಆ ಥರ ಆ ಥರ ಹೊಂಟೋಗ್ಬಿಡ್ತದೆ. ಹ್ಞೂ ಇವಳ ಪತ್ರ ಬಂದರೆ ಏನು ಗೊತ್ತಾ ಗೈಸ್, ಬರೀ ಹೊಡೆದು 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 ಹೊಡೆದೇ ನನ್ನ ಅರ್ಧ ಸಣ್ಣ ಮಾಡಿಬಿಡ್ತಾಳೆ. ನಾನು ಮೊದಲೇ ಸಣ್ಣ, ಹೊಡೆದು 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 ಅರ್ಧ ನಿಗ್ರಿಸಾಕ್ಬಿಡ್ತಾಳೆ. ಇವಾಗ ಇವಳು ಮಧ್ಯಾಹ್ನ ನಮ್ಮ ಮನೆಗೆ ಬಂದಿದ್ಲು, ಸೊ ಇವಾಗ ಇವಳು ಮನೆಗೆ ಬಂದಿದ್ದೀನಿ. ಈಗ ಇವಳು ಮನೆಗೆ ಬಂದಿದ್ದೀನಿ ಅಂತಂದಮೇಲೆ ಹೇಮನ್ ಮನೆ ಇಲ್ಲೇ, ಅವಳ ಮನೆಗೆ ಹೋಗಲೇಬೇಕು. ಇನ್ನು ನೆನ್ನೆ ಸಾ ನೆನ್ನೆ ಇದ್ದಿದ್ರಂತೂ ವರ್ಷ ರಕ್ಷಿನ್ ಮೀಟ್ ಮಾಡಲೇಬೇಕಾಗಿತ್ತು. ಸದ್ಯ ನನ್ನ ಪುಣ್ಯ ಇಲ್ಲ. ರಕ್ಷಿದು ನಂದೊಂಥರ ಏನದು ಅನುಬಂಧ.
ಜನ್ಮ ಜನ್ಮದ ಅನುಬಂಧ.
ಯಾಕೆ ಯಾಕೆ ಗೊತ್ತಾ ಗೈಸ್ ಇದನ್ನು ಕೇಳಿದ್ರೆ ಸೀರಿಯಸ್ಲಿ ನೀವು ಹಿಂಗೆ ಇವ್ರ ಫ್ರೆಂಡ್ಶಿಪ್ಪು ಅಂತ ಅಂತೀರಾ. ಅವಳು ನಾನು ಕಾಲಲ್ಲಾಗಲಿ ಲೈವಲ್ಲಾಗಲಿ ಜಗಳ ಆಡದೆ ಮಾತ್ರ ನಾವಿರಲ್ಲ. ಎಲ್ಲೋ ಹೋದ ಜನ್ಮದಲ್ಲಿ ಅದೇನೋ ಅಂತಾರಲ್ಲ, ಏನೇ
ದುಶ್ಮನ್.
ಹೋದ ಜನ್ಮ ಹೋದ ಜನ್ಮದಲ್ಲಿ ದುಶ್ಮನ್ ಆಗಿದ್ದು ಅನಿಸುತ್ತೆ. ಅದಕ್ಕೆ ನಾನು ಅವಳು ಎಲ್ಲೋದ್ರೂ ಬರೀ ಜಗಳನೇ ಆಡ್ತೀವಿ, ಜಗಳ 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 ಜಗಳ.
ನಾನಂತೂ ಒಂಚೂರು ಜಗಳ ಆಡಲ್ಲ.
ಹ್ಞೂ ನಾವೇ ಇನ್ಯಾರು ಜಗಳ ಆಡಲ್ಲ, ನಾನು ರಕ್ಷಿನೇ ಜಾಸ್ತಿ ಜಗಳ ಮಾಡೋದು. ಅದೇನು ನಮ್ಮ ಅವಳಿಗೆ ನನ್ನ ಮೇಲೆ ಲವ್ ಜಾಸ್ತಿ, ನನಗೆ ಅವಳ ಮೇಲೆ ಲವ್ ಜಾಸ್ತಿ.
ಆಗಾಗ ನಾವು ಏನು ಜಗಳ ಆಡದೆ ಇರಲ್ಲ, ಆಡ್ತೀವಿ, ಆದರೆ ಅಲ್ಲೇ ಕಾಂಪ್ರೊ ಮಾಡ್ಕೊತೀವಿ.
ಅಂದರೆ ಆಡೋದು ಅಂದರೆ ಬಿಡಲ್ಲ, ಮತ್ತೆ ಮಾತಾಡ್ಕೊಂಡು ಸುಮ್ಮನೆ ಆಯ್ತೀವಿ. ಆದರೆ ರಕ್ಷಿ ಹತ್ರ ಹೆಂಗಂದರೆ ಏನಾದರೂ ಒಂದು ಮಾತಾಡ್ಸೋಕೆ ಏನಾದರೂ ಒಂದು ರೀಸನ್ ಬರಲೇಬೇಕದು. ಏನೋ ಈಗ ಯಾರಿಗಾರು ಹುಷಾರಿಲ್ವೋ, ಇಲ್ಲ ಏನೋ, ಇಲ್ಲ ನನ್ನ ಕನ್ಸಲ್ಲಿ ಅವಳು ಸತ್ತೋಗೋದು, ಏನಾದ್ರು ಒಂದು ಬರಲೇಬೇಕು. ಯಾಕೆ ಹಿಂಗೆ ಅಂತಿದ್ದೀನಿ ಅಂತಂದರೆ, ಅವಳ ಜೊತೆ ನನಗೆ ರೀಸೆಂಟಾಗಿ ಇಬ್ರಿಗೂ ಜೋರು ಜೋರು ಜಗಳ ಆಗ್ಬಿಟ್ಟಿತ್ತೆ. ಇವಾಗ ನಿನ್ನನ್ನು ಮಾತಾಡ್ಸ್ಬಿಡ, ನಾನು ನಿನ್ನ ಮಾತಾಡ್ಸಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದು. ಆಗ ಇವಳೇ ಮೀಡಿಯೇಟ್ರು, ಇವಳೇ ಕಾಂಪ್ರಮೈಸ್ ಮಾಡೋದು ನಮ್ಮನ್ನು, ನನ್ನನ್ನು ಅವಳು ಜಗಳ ಮಾಡಿದ್ರೆ ಇನ್ಯಾರು ಅಷ್ಟು ಇನ್ವಾಲ್ವ್ ಆಗಲ್ಲ. ಇವಳೇ ಜಾಸ್ತಿ ಕಾಂಪ್ರಮೈಸ್ ಮಾಡಿ ಇಬ್ರು ಒಂದು ಮಾಡಿಬಿಡ್ತಾಳೆ.
ನಾನು ಕಾನ್ಫರೆನ್ಸ್ ಹಾಕದೆ ಇವ್ರನ್ನ ಕಾಂಪ್ರೋ ಮಾಡೋಕ್ಕೆ. ಇವರಿಬ್ರು ಜಗಳ ಕಂಡ್ಕೊಂಡು ಇಬ್ರು ಕಟ್ ಮಾಡ್ಕೊಂಡು ಹೋಗಿರ್ತಾರೆ ಫೋನ್ನ.
ಜಗಳ ಕಂಡ್ಕೊಬಿಡ್ತೀವಿ.
ನಾನು ಮಧ್ಯದಲ್ಲಿ ವೇಸ್ಟ್ ಫೆಲೋ ಥರ ನಿಂತಿರ್ತೀನಿ ಗಾಯ್ಸ್. ಇವರಿಬ್ರು ಜಗಳನ ನಾನು ಯಾವತ್ತು ಎಂಡ್ ಮಾಡ್ತೀನೋ ಅನ್ನೋ ಥರ ಆಗ್ಬಿಟ್ಟೈತೆ ನನಗೆ.
ಹಾಂ, ಜಗಳ ಆಡ್ಕೊಬಿಟ್ಟಿದ್ದೆವು ಇವಾಗ ರೀಸೆಂಟಾಗಿ. ನನಗೂ ಅವಳಿಗೂ ಮಾತುಕತೆನೇ ಇಲ್ಲ, ಫೋನಿಗೆ ಏನು ಹೋಗಲ್ಲ. ಏನಾಗ್ಬಿಟ್ಟೈತೆ ದಿಢೀರ್ ಅಂತ ನೈಟು ನನ್ನ ಕನ್ಸಲ್ಲಿ ಅವಳು ಡೆತ್ ಆಗ್ಬಿಟ್ಟವಳೆ. ನನಗೆ ಬೆಳಗ್ಗೆ ಎದ್ಬಿಟ್ಟು ಕಣ್ಣಲ್ಲೆಲ್ಲ ನೀರು ತುಂಬ್ಕೊಬಿಟ್ಟೈತೆ. ನಾನು ಮಾಡಲ್ಲ ಅಂತ ಒಂದು ಮನಸ್ಸು, ಅಯ್ಯೋ ಅಕಸ್ಮಾತ್ ನಾನು ಕಳ್ಕೊಬಿಟ್ರೆ ಫ್ಯೂಚರೆಲ್ಲ ಅವಳನ್ನ ಅಂತ ಏನೋ ಅಂತಾರೆ. ಅಂದರೆ ನಮ್ಮ ಐದು ಜನದಲ್ಲೂ ಥಾಟಲ್ಲಿ ಏನು ಅಂತಂದರೆ ಏನು ಗೊತ್ತಾ ಗೈಸ್, ಹದಿನಾಲ್ಕು ವರ್ಷದಿಂದ ಫ್ರೆಂಡ್ಶಿಪ್ನ ನಾವು ಮೂವ್ ಮಾಡ್ಕೊಬಂದಿದ್ದೀವಿ. ಏನೇ ಆದ್ರೂ ತುಂಬ ಜನ ಉರ್ಕೊಂಡು ಸಾಯ್ತಾರೆ ಅದನ್ನು ನೋಡಿದ್ರೆ. ಅದು ನಮಗೆ ಏನೋ ಲೈವಲ್ಲೇ ಗೊತ್ತಾಗೈತೆ, ತುಂಬ ಜನ ಉರ್ಕೊಂಡು ಸಾಯ್ತಾರೆ ನಮ್ಮ ಫ್ರೆಂಡ್ಶಿಪ್ನ ನೋಡಿ. ಸೊ ಹಾಗಾಗಿ ನಾವು ಅದನ್ನು ಯಾರೇ ಎಷ್ಟೇ ಉರ್ಕೊಂಡ್ರೂ ಪರವಾಗಿಲ್ಲ, ಏನೇ ಆದರೂ ಪರವಾಗಿಲ್ಲ, ನಾವು ಇದನ್ನು ಮುಂದೆ ಫ್ಯೂಚರಲ್ಲಿ ನಮ್ಮ ಮಕ್ಕಳು ಅವ್ರು ದೊಡ್ಡವರಾಗೋವರೆಗೂ ಮುಂದೆ ಫ್ಯೂಚರಲ್ಲಿ ನಾವು ಇದನ್ನು ತೊಗೊಂಡೋಗ್ಬೇಕು ಅಂತ, ಉಳಿಸ್ಕೋಬೇಕು ಅಂತ,
ನಮ್ಮ ಮಕ್ಕಳು ಆಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಾವು ಮಾತ್ರ ಕೊನೆವರೆಗೂ ಹಿಂಗೆ ಇರ್ತೀವಿ.
ಉಳಿಸ್ಕೋಗ್ಬೇಕು ಅನ್ನೋದೇ ನಮ್ಮ ಆಸೆ. ಅದಕ್ಕೆ ಜಗಳ ಆದರೂ ಕಾಂಪ್ರಮೈಸ್ಗಳು ಅವಾಗವಾಗ ಮಾಡ್ಕೋತಿರ್ತೀವಿ. ಆಗ ಡೆತ್ ಆದ್ಲು ಅಂದ್ಬಿಟ್ಟು ನಾನು ಈಗೋ ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಕಾಲ್ ಮಾಡಿ ಮಾತಾಡೋದು ಒಂದು ಹತ್ತು ನಿಮಿಷ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಮಾತಾಡ್ದೋ, ಮತ್ತೆ ಜಗಳ ಕಂಡ್ಕೊಬಿಟ್ಟ. ಇವಳು ಕಾನ್ಫರೆನ್ಸಲ್ಲಿ ಇದ್ಲು, ಮತ್ತೆ ಜಗಳ ಕಂಡ್ಕೊಬಿಟ್ಟ. ಇವಳಿಗೆ ಥೂ, ಇವು ಕಾನ್ಫರೆನ್ಸೇ ಹಾಕ್ಬಾರ್ದು ಅಂತ.
ನನಗೆ ಇತ್ತೀಚೆಗೆ ಇವರಿಬ್ಬರು ಕಾನ್ಫರೆನ್ಸ್ ಹಾಕೋಕ್ಕೆ ಬೇಜಾರಾಗೈತೆ. ಇವಳು ಕಾಲ್ ಮಾಡಿದ್ರೆ ಹ್ಞೂ ನೀನೇ ಸರಿ, ಅವಳು ಫೋನ್ ಮಾಡಿದ್ರೆ ಅವಳು ನೀನೇ ಸರಿ, ಆ ಥರ ಮ್ಯಾನೇಜ್ ಮಾಡ್ತಿದ್ದೀನಿ ನಾನು.
ಇಲ್ಲ ಅಂದರೆ ನಾನು ಅವಳನ್ನ ವಹಿಸ್ಕೊತೀಯ ಅಂತ ಇವಳಿಗೆ, ಇವು ಅವಳು ನಿತ್ಯನೇ ವಹಿಸ್ಕೊತೀಯ ನೀನು, ನಿಂಗೆ ನಿತ್ಯನೇ ಜಾಸ್ತಿ ಇಷ್ಟ ಅಂತ ಅವಳು, ನಾನು ನಿಂಗೆ ರಕ್ಷಿನೇ ಜಾಸ್ತಿ ಇಷ್ಟ, ನೀನು ಅವಳನ್ನೇ ವಹಿಸ್ಕೊತೀಯ ಅಂತ. ಸೀರಿಯಸ್ಲಿ ಟಾಮ್ ಅಂಡ್ ಜೆರಿ ಆಗ್ಬಿಟ್ಟಿದ್ದೀವಿ ನಾವು.
ಮಧ್ಯಾಹ್ನ ಟೆಂಪಲ್ಗೆ ಹೋಗಿದ್ದಾಗ ರೀಲ್ಸ್ ಮಾಡೋಣ ಬಾರೆ ಅಂದರೆ ಮರ್ತ್ಕೊಬಿಟ್ವಲ್ಲೇ ರೀಲ್ಸ್ ಮಾಡೋಣ ಅಂತ ಕ್ಯಾರ್ನಗರ ಬಂದಮೇಲೆ ಹೇಳಿದ್ರೆ, ನಮ್ಮ ಜೊತೆ ಎಲ್ಲಿ ಮಾಡ್ತೀಯ ಬಿಡು, ರಕ್ಷಿ ಜೊತೆ ಮಾಡ್ತೀಯಾ ಅಂತ ಹೇಳ್ತಾವಳೆ ಇವಳು.
ಅವಳು ಅವಳೇನಂದ್ಲು ನೆನ್ನೆ ನಿನ್ನೆ ಅವಳೇನಂದ್ಲು ಏನೋ ವಿಷಯಕ್ಕೆ ಹಾಂ ಮಾಡ್ತೀಯಾ ರೀಲ್ಸ್ನ ಅಂತ.
ಅವಳು ನೆನ್ನೆ ಅದನ್ನೇ ಅಂದ್ಲು, ನನ್ನ ಜೊತೆ ಎಲ್ಲಿ ಮಾಡ್ತೀಯಾ, ನಿತಿನ್ ಹತ್ರ ಮಾಡ್ತೀಯ ಬಿಡು ರೀಲ್ಸ್ನ ಅಂತಾಳೆ.
ಇವರಿಬ್ರು ಮಧ್ಯ ನನಗೆ ನಿಜವಾಗ್ಲೂ.
ಆಮೇಲೆ ಇವಾಗ ಈಗ ಒಂದು ವೀಕ್ ಬ್ಯಾಕು ನಾವು ಜಗಳ ಮಾಡ್ಕೊಬಿಟ್ಟಿದ್ದೆ ನಾನು ರಕ್ಷಿ, ಮತ್ತೆ ಮಾತ್ಬಿಟ್ಬಿಟ್ಟಿದ್ದು. ಪಾಪ ಅವ್ರ ಅಮ್ಮ ಅವ್ರ ಅಪ್ಪ ಅಮ್ಮಂಗೆ ಸ್ವಲ್ಪ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಯಿತು, ಪಾಪ ಹುಷಾರಿಲ್ಲ. ನಂಗೆ ಒಂಥರ ಫೀಲ್ ಆಯಿತು, ನಮ್ಮ ಈ ಜನ್ಮದಲ್ಲಿ ಏನಾದ್ರು ಇರಲಿ ಅದು ಸೆಕೆಂಡ್ರಿ. ಏನು ಅಂತಂದರೆ ಅವ್ರ ಪೇರೆಂಟ್ಸ್ನ ನಾವು ಚಿಕ್ಕದ್ರಿಂದ ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸಿಂದನೂ ಚೆನ್ನಾಗಿದ್ದೀವಿ. ಅದಕ್ಕೆ ನಮಗೆ ಅವ್ರ ಬಾಂಡಿಂಗ್ನು ನಾವು ಕಳ್ಕೊಳಕ್ಕಾಗಲ್ಲ, ಯಾಕಂದರೆ ನಾವು ಅಷ್ಟೇ ಚೆನ್ನಾಗಿದ್ದೀವಿ. ಆಂಟಿ ಅಂಕಲ್ನು ನಾವು ಚೆನ್ನಾಗಿ ಮಾತಾಡಿಸ್ತೀವಿ. ಅದಕ್ಕೆ ನಾನಾಗಿ ನಾನೇ ನನ್ನೀಗ ಮತ್ತೆ ಪಕ್ಕಕ್ಕಿಟ್ಟು ಕಾಲ್ ಮಾಡಿದೆ, ಕಾಲ್ ಮಾಡಿ ಮಾತಾಡಿದೆ. ಅವಳು ತುಂಬ ಚೆನ್ನಾಗಿ ಮಾತಾಡಿದ್ಲು. ಈಗ ಯಾವುದೇ ರೀತಿಯಾದಂಥ ಜಗಳ ಆಗಿಲ್ಲ. ನೋಡೋಣ ನೆಕ್ಸ್ಟು ಏನಾದರೂ ಸಿಕ್ಕಿದ್ರೆ ಅವಳನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಗಾಯ್ಸ್, ನಾನು ಯೂಟ್ಯೂಬ್ ಓಪನ್ ಮಾಡೋಕ್ಕೂ ಒಂದು ಮುನ್ ಹಿಂದೆ ಒಂದು ವೀಕ್ ಅನ್ನಂಗೆ ನಾನು ಅವಳನ್ನ ಮೀಟ್ ಮಾಡಿದ್ದೆ. ಬಟ್ ಏನು ಮಾಡೋದು, ನಾನು ಯೂಟ್ಯೂಬ್ ಓಪನ್ ಮಾಡಿರ್ಲಿಲ್ವೇ? ಮಾಡಿದರೆ ಅವಳೇ ಫಸ್ಟು ಬರ್ತಾಯಿದ್ಲು ನನ್ನ ವ್ಲಾಗಲ್ಲಿ, ಇವರೆಲ್ಲ ಆಮೇಲೆ ಬರ್ತಾಯಿದ್ರು. ನೋಡೋಣ ಅವಳನ್ನ ಯಾವಾಗ ತೋರ್ಸೋ ಸಿಚುವೇಶನ್ ಬರುತ್ತೆ ಯಾವಾಗ ತೋರಿಸ್ತೀನಿ.
ನೋಡಿ ಗಾಯ್ಸ್, ಇಷ್ಟ ಇಲ್ಲ ಇಲ್ಲ ಅನ್ಕಂಡೆ ಹೆಂಗೆ ಹೇಳ್ತಾಳೆ. ಇದೇ ತಾನೇ ಫ್ರೆಂಡ್ಶಿಪ್ ಅನ್ನೋದು.
ಫ್ರೆ ಅವಳು ಫ್ರೆಂಡ್ ಅಲ್ವಾ ಗೈಸ್, ಏನು ಮಾಡೋಕ್ಕಾಗುತ್ತೆ? ನಾಲ್ಕು ಜನನೂ ಒಂದೇ ನನಗೆ. ಇನ್ನೊಬ್ಳು ಹೇಮನ್ ನಾನು ತೋರಿಸಿಲ್ಲ, ತೋರಿಸ್ತೀನಿ. ಎಲ್ಲ ಒಂಥರ ಚೆನ್ನಾಗಿದ್ದೀವಿ ಗೈಸ್.
ಚೂನ್ ಮಾಡಿ.
ಅವ್ರ ಪಾಪು ಹೋಯ್ತಾವಳೆ ಮುನ್ಸ್ಕೊಂಡು. ಹೇಳಿ ಎಷ್ಟು ಚೆನ್ನಾಗಿ ಬರ್ತೈತೆ. ಇವ್ರ ಮನೆ ಟೆರೆಸ್ ಮೇಲೆ ಬಂದ್ಬಿಟ್ಟಿದ್ದೀವಿ ಗೈಸ್. ಜ್ಯೂಸ್ ಕೊಟ್ಲು ಕುಡ್ಕೊಂಡು. ನಾನು ಬಂದಿರಲಿಲ್ಲ ಇವ್ರ ಮನೆಗೆ, ತುಂಬ ದಿನ ಆಗಿತ್ತು. ಅದ್ರಲ್ಲಿ ಬೇರೆ ನೆನ್ನೆ ರಕ್ಷಿ ಬಂದ್ಬಿಟ್ಟವಳೆ.
ತುಂಬಾ ದಿನ ಅಲ್ಲ ಗಾಯ್ಸ್, ತುಂಬಾ ವರ್ಷ.
ಹಾಂ, ಅದ್ರಲ್ಲಿ ಬೇರೆ ನೆನ್ನೆ ನಮ್ಮ ರಕ್ಷಿ ಬಂದ್ಬಿಟ್ಟವಳೆ. ಇನ್ನು ನಾನು ಬರ್ದವ್ರೆ ನಮಗೆಲ್ಲಿರುತ್ತೆ ಬೆಲೆ ಹೇಳಿ, ಅದಕ್ಕೆ ಬಂದ್ಬಿಟ್ಟು. ಆಮೇಲೆ
ರಕ್ಷಿ ಮೇಲೆ ಪೈಪೋಟಿಗಾದ್ರೂ ಬರ್ತಾಳೆ ಗಾಯ್ಸ್.
ಪೈಪೋಟಿ ಅಂತೇನಿಲ್ಲ, ಅವಳು ನನ್ನ ಫ್ರೆಂಡೇ. ಏನೋ ಒಂಚೂರು ಮನಸ್ತಾಪ ಸಣ್ಣ ಪುಟ್ಟ, ಆಗಾಗ ಅವಳಿಗೊಂಚೂರು ಹಿಂಗೆ ನನಗೊಂಚೂರು ಹಿಂಗೆ, ಏನೂ ಮಾಡೋಕ್ಕಾಗಲ್ಲ.
ಆಗಾಗ ಸ್ವಲ್ಪ ಹಂಗೇನೆ,
ಆವಾಗ ಇವಳಿಗೊಂಚೂರು ಹಿಂಗೆ.
ಒಟ್ನಲ್ಲಿ ಇಬ್ರಿಗೂ ಹಿಂಗೆ.
ಯಾರು ಒಂಥರ ಚೆನ್ನಾಗಿರುತ್ತೆ, ನಮ್ಗೆ ಯಾರನ್ನೂ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅಂದರೆ ಹೇಳ್ಬೋದು ರಕ್ಷಿ ಮಾತಾಡಲ್ಲ ನಾವು ಹಾಗೆ ಹಿಂಗೆ ಅಂತಾರೆ, ನಮ್ಗೆ ಯಾರನ್ನೂ ಪರ್ಸ್ನಲಾಗಿ ಕಳ್ಕೊಳ್ಳೋದಕ್ಕೆ ಯಾರೂ ಇಷ್ಟ ಇಲ್ಲ. ನಾವು ಹೆಂಗೆ ಹದಿನಾಲ್ಕು ವರ್ಷ ಇದನ್ನು ಕಂಟಿನ್ಯೂ ಮಾಡ್ಕೊಂಡಿದ್ದೀವೋ ಮುಂದೆ ಹಂಗೆ ನೂರು ವರ್ಷನೂ ಕಂಟಿನ್ಯೂ ಮಾಡೋದಕ್ಕೆ ತುಂಬ ಇಷ್ಟ ಎಲ್ಲರಿಗೂ. ಅಷ್ಟೇ ನಮ್ಮ ನಾವು ಇಷ್ಟು ವರ್ಷ ಇದ್ದೀವಿ ಅಂದರೆ ಮೇಯ್ನ್ ಇಂಪಾರ್ಟೆಂಟ್ ಬಂದು ಬಾಂಡಿಂಗು. ನಮ್ಗೆ ಹಾಗೆ ಇದೆ ಬಾಂಡಿಂಗ್ ಸೀರಿಯಸ್ಲಿ. ಇವಳು ಅಷ್ಟೇ, ನಾನು ಇವಳು ಜಗಳ ಮಾಡ್ಕೊಬಿಟ್ರೆ ಮುಗೀತು. ಆಗ ಜಗಳ ಮಾಡಿಕೊಂಡು ಇವಳ ಜೊತೆನೂ ಆಗೈತೆ ಗೈಸ್ ಒಂದೇ ಸತಿ ಜಗಳ ಮಾಡ್ಕೊಬಿಟ್ಟಿದ್ದೆ. ಇಬ್ರಿಗೂ ಏನೋ ಇಬ್ರು ಮನ್ ಸಣ್ಣ ಪುಟ್ಟ ಮನಸ್ತಾಪ ಆಗಿತ್ತು. ಆವಾಗ ಜಗಳ ಮಾಡ್ಕೊಬಿಟ್ಟು ಇವಳು ನಾನು ಮಾಡೋದೇ ಇಲ್ಲ ಇನ್ನೊಂದ್ಸತಿ ಫೋನ್ ಅಂತ ಇವಳು ಕಟ್ ಮಾಡ್ಬಿಟ್ಟಾಳೆ. ಆವಾಗ ರಕ್ಷಿ ಮೀಡಿಯೇಟ್ರು, ಆಗ ನಾನು ಮಾಡೋದೇ ಇಲ್ಲ ಅಂತ ನಾನು ಫೋನ್ ಕಟ್ ಮಾಡ್ಬಿಟ್ಟಿದ್ದೀನಿ. ಆಗ ಇಬ್ಬರು ಫೋನ್ ಕಟ್ ಮಾಡೋದು ಏನಾಯಿತು, ನಾಳೆ ಮಾರನೇ ಬೆಳಗ್ಗೆ ತಕ್ಷಣ ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಬಂತು. ಅದು ಸೃಜನ್ ಲೋಕೇಶ್ ಒಂದು ಪ್ರೋಗ್ರಾಮ್ ನಡ್ಸ್ಕೊಡ್ತಾ ಇದ್ರು, ಗೇಮ್ ಶೋ ಯಾವುದೋ. ಅದರಲ್ಲಿ ಏನೋ ಏನಂತ ಒಂದು ಒಬ್ಳು ಹೇಳ್ತಾಳೆ, ಅವಳು ಯಾರೋ ಸೀರಿಯಲ್ ಅವಳು, ಏನಂತ ಹೇಳ್ತಾಳೆ ಅಂತಂದರೆ, ನನ್ನ ಫ್ರೆಂಡು ನನಗೆ ಕಾಲ್ ಮಾಡಿದ್ಲು, ನಾನು ಶೂಟಿಂಗಲ್ಲಿದ್ದೆ, ಬ್ಯುಸಿ ಇದ್ದೆ, ನಾನು ರಿಸೀವ್ ಮಾಡಲಿಲ್ಲ. ಅದಾಗಿ ಮಾರನೇ ಬೆಳಗ್ಗೆ ಅವಳು ಡೆತ್ ಆಗಿಬಿಟ್ಲು. ಏನೋ ನನ್ನ ಹತ್ರ ಹೇಳ್ತಾ ಇದ್ಲೇನೋ, ಅದು ಫೀಲ್ ನನಗಿನ್ನೂ ಇದೆ, ಗಿಲ್ಟ್ ಫೀಲ್ ನನಗೆ ನನಗಿನ್ನೂ ಕಾಡ್ತಾ ಇದೆ ಅಂತ ಅಂದ್ಕೊಂಡು ಹೇಳ ಅಳ್ ಅಳ್ ಹತ್ತು ಬಿಡ್ತಾಳೆ. ಅದನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ನಂಗೆ ಏನು ಅನಿಸ್ತೋ ಗೊತ್ತಿಲ್ಲ, ಕಣ್ಣಲ್ಲಿ ನೀರು ತುಂಬ್ಕೊಂಡು ತಕ್ಷಣ ಇವಳಿಗೆ ಕಾಲ್ ಮಾಡಿದ್ದೆ. ಇವಳು ಏನು ಮಾಡಿದ್ಲು ಗೊತ್ತಾ ಗೈಸ್, ತಕ್ಷಣ ಕಾಲ್ ಮಾಡಿದ್ರೆ ರಿಸೀವ್ ಮಾಡಲಿಲ್ಲ.
ಮತ್ತೆ ಮಾಡಿದೆ, ಬ್ಯುಸಿ ಇದ್ಲು, ಮತ್ತೆ ಮತ್ತೆ ಮಾಡಿದೆ, ರಿಸೀವ್ ಮಾಡಲಿಲ್ಲ.
ನಾನು ಬ್ಯುಸಿ ಇದ್ದೆ.
ಆಮೇಲೆ ಕೋಪ ಬಂದು ಕಾಲ್ ಕಟ್ ಮಾಡ್ಬಿಟ್ಟೆ. ಆಮೇಲೆ ಮತ್ತೆ ಮಾಡಿದ್ಲು. ಅವಾಗ ಹಿಂಗೆ ಹಿಂಗೆ ಆಯಿತು ಅದಕ್ಕೆ ಕಾಲ್ ಮಾಡಿದೆ, ಇಲ್ದಾರೆ ನಾನು ಮಾಡ್ತಿರ್ಲಿಲ್ಲ ಅದಕ್ಕೆ ಮಾಡಿದೆ ಅಂತ ಅಂದ್ಕೊಂಡು ಹಂಗೆ ಕಾಂಪ್ರೋ ಅದು. ಹಂಗೆ ಆ ದೇವ್ರೂ ಕೂಡ ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಮನಸ್ತಾಪ ಆದ್ರೂ ನಾವು ಬೇರೆ ಆಗೋಕ್ಕೆ ಆ ದೇವ್ರೂ ಕೂಡ ಬಿಡಲ್ಲ. ಏನಾದರೂ ಒಂದು ರೀಸನ್ ಕೊಟ್ಟು ನಾವು ಒಂದು ಮತ್ತೆ ಒಂದು ಹಾಗೇ ಆಯ್ತೀವಿ. ಹಿಂಗೆ ಇರಬೇಕು ಅಂತ ಇಷ್ಟ. ಹಂಗೆ ನಮ್ಮನ್ನ ದೇವ್ರೂ ಕೂಡ ಮುಂದೆ ಮೂವ್ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೈಶು ನೋಡಿ ಗಾಯ್ಸ್ ಈಗ ಬಂದ್ಲು. ಗೈಸ್ ಇವಾಗ ನಾನು ಅರ್ಶಿ ಮನೆಯಿಂದ ಹೊರಡ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಕೊಟ್ಟು ಅರ್ಶಿ ಕಳಿಸ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅದನ್ನು. ಇವಾಗ ಹೇಮನ್ ಮನೆಗೆ ಹೋಗ್ತಿದ್ದೀವಿ, ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡೋಣ ಏನು ರಿಯಾಕ್ಟ್ ಮಾಡ್ತಾಳೆ ಅಂತ ಅಂತ.
ಬಿಡಿ ಬಿಡಿ ನೀವು.
ಗೈಸ್ ಹೆಂಗೆ ಹೆಂಗೆ ಬರುತ್ತೆ ವ್ಲಾಗು ಹಂಗಂಗೆ ಹಾಕ್ತೀನಿ. ಫುಲ್ ಫನ್ ಫನ್ ಆಗಿರುತ್ತೆ, ಹಂಗೆ ಎಂಟರ್ಟೈನ್ಮೆಂಟ್ ಮಾಡಿ. ಗೈಸ್ ಅರ್ಶಿ ಮನೆಗೂ ಹೇಮನ್ ಮನೆಗೂ ತುಂಬ ದೂರ ಇಲ್ಲ, ತುಂಬ ಹತ್ರನೇ. ಹೇಮನ್ ಮನೆ ಪಕ್ಕದ್ದೇನೆ ರಕ್ಷಿ ಮನೆ, ಎಲ್ಲ ಇಲ್ಲಿಲ್ಲೇ ಇರೋದು. ಇವಾಗ ಇನ್ನೇನು ನಾವು ರೀಚ್ ಆದೋ ಹೇಮನ್ ಮನೆಗೆ, ನೋಡೋಣ. ಅಷ್ಟು ದೂರದಿಂದ ಸರ್ಪ್ರೈಸ್ ಕೊಡೋಣ ಕೊಡೋಣ ಅಂತ ಬಂದರೆ ಅವಳು ಇಲ್ಲೇ ಕೂತಿದ್ಲು, ನೋಡೇ ಬಿಟ್ಲು ನಮ್ಮನ್ನ. ಬನ್ನಿ
ಇವಳು ಸರ್ಪ್ರೈಸ್ ನಾವು ಕಾಣುವ ಫೋಟೋ.
ಗೈಸ್, ಇವಳೇ ನನ್ನ ಬೆಸ್ಟ್ ಫ್ರೆಂಡ್ ಹೇಮಾ. ಇಲ್ಲೋಡಿ ಅರ್ಶಿ,
ನಾನೊಂದು ತೋರಿಸಿ ತೋರಿಸಿ ಸಾಯಿಸ್ತವಳೆ ಗೈಸ್.
ಅವಳು ಪಾಪ ಏನೋ ಮಾತಾಡ್ತಾ ಕೂತಿದ್ಲು, ಸಡನ್ನಾಗಿ ನೋಡಿ ಬಂದ್ಲು.
ನೋಡಿ ಗೈಸ್, ನಾನು ಬಿಟ್ಬಿಟ್ಟು ತಿನ್ಕತಾಳೆ. ಒಂದು ಪೀಸಾರು ತಗೋ ಅಂತ ಹೇಳ್ತಾ ಇಲ್ಲ. ಇಲ್ಲ ಗೈಸ್, ಅವಳು ಹೇಳೋದು ನಂಬೇಡಿ ಸೀರಿಯಸ್ಲಿ.
ನೋಡಿ ವಿಡಿಯೋ ಮಾಡೋವರೆಗೂ ನನ್ನ ಕೈಲಿ ಕೊಟ್ಟಿದ್ಲು, ವಿಡಿಯೋ ಮುಗೀತಿದ್ದಂಗೆ ತಾನು ಹಿಡ್ಕೊಂಡು ನೋಡಿ.
ರೀಲ್ಸ್ ಕಳ್ಸು ಕೂತಿದ್ಯಲ್ಲ, ಮನೆಗೆ ಹೋದ್ರೆ ಕಳ್ಸಲ್ಲ ನೀನು.
ಯಾವ ರೀಲ್ಸ್ ಮಾಡಿದ್ದೆ?
ನಮ್ಮ ಮನೆ ಮಾಡಿ ಮೇಲೆ ಕುಣಿತಿದ್ದಲ್ಲ ಲಡ್ಡು ಕುಣಿಯಂಗೆ ಯೂಟ್ಯೂಬ್ ಮಾಡ್ತಿದ್ದೀನಿ, ಕೇಳ್ಬೇಕು ತಾನೆ.
ನಂಜನಗೂಡಲ್ಲಾದ್ರೂ ಪಕ್ಕ ಬರ್ತೀನಿ ಬಿಡು ಮಚ್ಚಿ. ಫ್ರೆಂಡ್ಸ್ ಇದೇ ಪಾರ್ಶಾಲಿಟಿ, ನಮ್ಮ ಗ್ಯಾಂಗ್ ಪಾರ್ಶಾಲಿಟಿ ಇದು. ಇದೇ ಕರ್ಷಿ ಕಪ್ಪು ಕಾಣಿಸ್ತಾವಳೆ, ಬತ್ರಪ್ಪ ಇನ್ನೊಂಚು ಬಾ. ಹ್ಞೂ ಇದೇ ಬರೋದು. ಇನ್ನೊಂಚೂರು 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 ಇನ್ನೊಂಚೂರು.
ಆಫ್ ಆಯ್ತಲ್ವಾ? ನೋಡಿ ಫ್ರೆಂಡ್ಸ್,
ಅಯ್ಯೋ ಹೊಟ್ಟೆ ನೋವು, ಸುಮ್ಮನಿರು.
ಮರಿ ಸಿಂಹ ಬರುವಾಗ ಸಿಂಹದ ಮಡಿನಲ್ಲಿ. ಅಯ್ಯೋ ನಿನ್ನ ಯೂಟ್ಯೂಬ್ ಮಾಡ್ತಾ ಇದೀಯಾ? ಹೇಳ್ಬೇಕು.
ನಾನು ಹೇಮ ಅವ್ರ ಜೊತೆ ಅರ್ಷಿ ಅವ್ರ ಜೊತೆ ವೀಡಿಯೋಸು ಸೆಲ್ಫಿ ಅಂತ ಅಂದ್ಕೊಂಡು ಇವಾಗ ಜಸ್ಟು ಮನೆಗೆ ಬಂದೆ. ನಮ್ಮಮ್ಮ ಉಪ್ಸಾರು ಏನೋ ಮಾಡಿದ್ದಾರೆ, ಇವಾಗ ಊಟ ಮಾಡೋದೇನೆ. ನಮ್ಮಮ್ಮ ಉಪ್ಸಾರು ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ಉಪ್ಸಾರು ಖಾರಕ್ಕೆ ಮಾವಿನಕಾಯಿ ತಂದು ಅದೇನೋ ಖಾರ ಹಾಕಿ ಅದೇನೋ ಜಜ್ಜಿ ಚೆನ್ನಾಗಿತ್ತು ಒಂಥರ ಒಂಥರ ಹೊಸ ಟೇಸ್ಟ್ ಇತ್ತು. ಅದೇನೋ ಖಾರ ಉಪ್ಸಾರು ಖಾರ ಹಾಕ್ಬಿಟ್ಟು ಜಜ್ಜಿಬಿಟ್ಟಿದ್ರು, ಚೆನ್ನಾಗಿತ್ತು. ಉಪ್ಸಾರು ತಿಂದು ನಾನು ತುಂಬ ದಿನ ಆಗಿತ್ತು. ನಮ್ಮನೇಲಿ ನಾನು ಮಾಡೋದು ತುಂಬ ಅಪರೂಪ ಅಲ್ವಾ. ನಾನ್ ವೆಜ್ ಎಲ್ಲ ಮಾಡಿದಾಗ ಉಪ್ಸಾರೇ ಸೀರಿಯಸ್ಲಿ ಬೆಸ್ಟು. ನಾನ್ ವೆಜ್ ಏನಾದರೂ ತಿಂದರೆ ಮಾರನೇ ಬೆಳಗ್ಗೆ ಉಪ್ಸಾರು ತಿನ್ನಲೇಬೇಕು.
ಸೊ ಇವಾಗ ನಂದು ಊಟ ಎಲ್ಲ ಮುಗೀತು. ಸೊ ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.